ಟೊಮೆಟೊ ಹಾಗೂ ಮಾವು ಬೆಳೆ ಕುಸಿತದಿಂದ ಲಕ್ಷಾಂತ ರೂಪಾಯಿ ಬಂಡವಾಳ ಹಾಕಿ ಬೆಲೆ ಒಂದು ಉತ್ತಮ ಬೆಲೆ ನಿರೀಕ್ಷೆಯಲ್ಲಿದ್ದಂತಹ ಮಾವು ಹಾಗೂ ಟೊಮೆಟೊ ಬೆಳೆಗಾರರಿಗೆ ಬಾರುಕಟ್ಟೆಯಲ್ಲಿ ಬೆಲೆ ಕುಸಿತದಿಂದ ಸಂಪೂರ್ಣವಾಗಿ ಹಾಕಿದ ಬಂಡವಾಳ ಕೈಗೆ ಸಿಗದೆ ಖಾಸಗಿ ಸಾಲಕ್ಕೆ ಸಿಲುಕ್ತಾ ಇದ್ದಾರೆ ಒಂದು ಎಕರೆ ಟೊಮಾಟೊ ಬೆಳಿಬೇಕಾದರೆ ಕನಿಷ್ಠ ಒಂದು ಲಕ್ಷದಿಂದ ಮೂರು ಲಕ್ಷ ರೂಪಾಯಿ ಖರ್ಚು ಬರ್ತಾ ಇದೆ ಅದರಂತೆ ಈ ಮಾವಿಗೆ ಬಾಧಿಸುತ್ತಿರುವ ರೋಗ ನಿಯಂತ್ರಣಗಳು ಮಾಡಿಕೊಂಡು ಇವತ್ತು ಏನಿವತ್ತು ಮಾರುಕಟ್ಟೆಯಲ್ಲಿ ಉತ್ತಮವಾದ ಫಸಲು ಬರ್ತದೆ ಹೇಳಿದಾಗ ಮಾರುಕಟ್ಟೆಯಲ್ಲಿ ಬೆಲೆ ಕುಸಿತ ಆಗಿಬಿಟ್ಟೈತೆ ಯಾವ ರೀತಿ ಅಂದರೆ ಇವತ್ತು ಒಂದು ಟನ್ನು ಮಾವಿನ ಬೆಲೆ ಎರಡರಿಂದ ಮೂರು ಸಾವಿರ ರೂಪಾಯಿ ಇದೆ ಅದು ಅರ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಇರಬೇಕಾಗಿತ್ತು ಎರಡು ಸಾವಿರದಿಂದ ಮೂರು ಸಾವಿರ ಇದೆ ಟೊಮ್ಯಾಟೋ ಈ ಸೀಸನಲ್ಲಿ ಐನೂರಿಂದ ಆರುನೂರು ರೂಪಾಯಿ ಇರಬೇಕಾಗಿತ್ತು ಇವತ್ತು ನೋಸೇಲಿಂದ ಇನ್ನೂರೈವತ್ತು ರೂಪಾಯಿ ಹೋಗ್ತದೆ ಇನ್ನೂರೈವತ್ತಲ್ಲ ಮುನ್ನೂರು ಹೋದ್ರೂ ರೈತರಿಗೇನು ಇವತ್ತು ಲಾಭ ಬರ್ತಾ ಇಲ್ಲ ಅದರಂದೆ ಮಾವು ಹಾಗೂ ಟೊಮೊಟೊ ಬೆಳೆಗಾರರ ಸಂಕಷ್ಟದಿಂದ ಪ್ರತಿ ಕೆ ಜಿಗೆ ಹತ್ತು ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಬೇಕೆಂದು ರಾಜ್ಯ ಸರ್ಕಾರವನ್ನು ಒತ್ತಾಯಿಸಿ ದಿನಾಂಕ ಆರು ಆರು ಎರಡು ಸಾವಿರದ ಇಪ್ಪತ್ತ ಐದರ ಶುಕ್ರವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಶ್ರೀನಿವಾಸಪುರ ನಗರದ ಇಂದ್ರಾಭವನ್ ಸರ್ಕಲ್ನಲ್ಲಿ ಉಚಿತವಾಗಿ ಮಾವು ಹಾಗೂ ಟೊಮೊಟೊವನ್ನು ಹಂಚುವ ಮುಖಾಂತರ ಹೋರಾಟವನ್ನು ಹಮ್ಮಿಕೊಂಡಿರುವ ಜೊತೆಗೆ ಈ ಒಂದು ರೈತರ ಸಂಕಷ್ಟದಲ್ಲಿರುವ ಮಾವು ಮತ್ತು ಟೊಮೆಟೊ ಬೆಳೆಗಾರರ ಒಂದು ವರದಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಸಂಬಂಧಪಟ್ಟ ತೋಟಗಾರಿಕೆ ಮತ್ತು ಎ ಪಿ ಎಂ ಸಿ ಅಧಿಕಾರಿಗಳು ಮತ್ತು ತಾಲೂಕು ಆಡಳಿತದಿಂದ ಪಡೆದುಕೊಂಡು ಅದನ್ನು ತೋಟಗಾರಿಕೆ ಸಚಿವರಿಗೆ ಮತ್ತು ಮಾನ್ಯ ಮುಖ್ಯಮಂತ್ರಿಗೆ ತಲುಪಿಸಬೇಕೆ ಒಂದು ಹೋರಾಟವನ್ನು ದಿನಾಂಕ ಆರು ಆರು ಎರಡು ಸಾವಿರದ ಇಪ್ಪತ್ತೈದರ ಶುಕ್ರವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಶ್ರೀನಿವಾಸಪುರ ನಗರದ ಇಂದಿರಾ ಭವನ್ ಸರ್ಕಲ್ನಲ್ಲಿ ಉಚಿತ ಮಾವು ಹಾಗೂ ಟೊಮಾಟೊ ಹಂಚುವ ಮುಖಾಂತರ ರೈತರ ಬೆಳೆಗಳಿಗೆ ಬೆಂಬಲ ಬೆಲೆ ಘೋಷಣೆ ಮಾಡಿ ಸಂಕಷ್ಟದಲ್ಲಿರುವ ರೈತರನ್ನು ರಕ್ಷಣೆ ಎಂಬ ಶಾಂತಿಯುತ ಹೋರಾಟಕ್ಕೆ ಎಲ್ಲ ರೈತರು ಹೇಳಿ ಮನವಿಯನ್ನು ಮಾಡ್ತಾಯಿದ್ದೀನಿ